Hi friends, welcome back to my YouTube channel. ಇವತ್ತು ಉಳಿದ ಅನ್ನದ ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದು ರಾತ್ರಿ ರೈಸ್ ಮಾಡಿದ್ದು ಫ್ರೆಂಡ್ಸ್, ಅದು ಮಿಕ್ಕಿದೆ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದಂತ ದೋಸೆ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ತೊಗೊಂಡಿದ್ದೀನಿ ಅಂದರೆ 1 ಕಪ್ ರವೆ ತೊಗೊಂಡಿದ್ದೆ, ಸ್ವಲ್ಪ ಮೈದೆ ಹಿಟ್ಟು ತೊಗೊಂಡಿದ್ದೀನಿ. ಈಗೆಲ್ಲ ಮಿಕ್ಸಿ ಮಾಡ್ಕೊಬರೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಮಿಕ್ಸಿ ಎಲ್ಲ ಮಾಡಿದ್ದಾಯಿತು. ಇವಾಗ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ ರವೆ ಮತ್ತು ಮೈದೆ ಹಿಟ್ಟು, ಸ್ವಲ್ಪ ಉಪ್ಪು, ಸ್ವಲ್ಪ ಸೋಡದ ಪುಡಿ ಇಷ್ಟು ತೊಗೊಂಡು ಮಾಡ್ತಾಯಿರೋದು. ಆರಾಮಾಗಿ ದೋಸೆ ಆರಾಮಾಗಿ ಬರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ರುಬ್ಕೊಂಬಂದಿದ್ದೆಲ್ಲ ಆಯಿತು. ಸ್ವಲ್ಪ ಸೋಡಾ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ಸ್ಟೆಂಟ್ ದೋಸೆ ಅಲ್ವಾ ಫ್ರೆಂಡ್ಸ್, ಬೇಗನೆ ಮಾಡ್ಕೋಬೋದು. ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ರವೆ ಹಾಕಿರ್ತೀವಲ್ಲ ಫ್ರೆಂಡ್ಸ್, ಚಿರೋಟಿ ರವೆ, ಸಣ್ಣ ರವೆ ಬರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ಮಾಡೋದು. ಇವಾಗ ಇನ್ನೊಂದು ಸತಿ ಹೇಳ್ತೀನಿ ನೋಡಿ ಫ್ರೆಂಡ್ಸ್. 1 ಕಪ್ ರವೆ ಮತ್ತು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಉಳ್ದಿರೋ ಅನ್ನ ಫ್ರೆಂಡ್ಸ್ ಇಷ್ಟೇ ತೊಗೊಂಡು ಮಿಕ್ಸಿಗೆ ಹಾಕ್ಕೊಂಡು ಬಂದಿರೋದು. ನೋಡಿ, ದೋಸೆ ಸತ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಯಾವ ಥರ ಬರುತ್ತೆ ಅಂತ. ಹಂಚು ಸತ ಚೆನ್ನಾಗಿ ಕಾದಿತ್ತು. ಇವಾಗ ದೋಸೆ ರೆಡಿ ಮಾಡ್ತಾಯಿದ್ದೀನಿ. ಅನ್ನ ವೇಸ್ಟ್ ಯಾಕೆ ಮಾಡಬೇಕು ಫ್ರೆಂಡ್ಸ್? 50 ರೂಪಾಯಿ, ಹಾಂ ಸಾರಿ ಫ್ರೆಂಡ್ಸ್, 50 ರೂಪಾಯಿ, 55 ರೂಪಾಯಿ, 60 ರೂಪಾಯಿಗೆ, 70 ರೂಪಾಯಿ ಕೆಜಿ ಅಕ್ಕಿ ತೊಗೊಂಬಂದಿರ್ತೀವಿ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಉಳಿದಿದ್ದ ಅನ್ನದಲ್ಲಿ ಈ ಥರ ದೋಸೆ ಮಾಡ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ ಫ್ರೆಂಡ್ಸ್, ದೋಸೆ ಮಾತ್ರ ಉಬ್ಬಿ ಅಲ್ಲೆಲ್ಲ ಬಬಲ್ಸ್ ಥರ ಬರುತ್ತೆ. ಆ ದೋಸೆ ತೆಗ್ದೆ ಫ್ರೆಂಡ್ಸ್, ಅದು ವೀಡಿಯೋ ಕ್ಲಿಕ್ ಮಾಡಿದ್ದೀನಿ, ಬಟ್ ಅದು ಬಂದಿರಲಿಲ್ಲ. ಇವಾಗ ಪುಟ್ ಪುಟ್ಟು ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಅವತ್ತು ಪ್ಯಾನ್ ಮೇಲೆ ಸ್ವಲ್ಪ ರೊಟ್ಟಿ ಹಾಕ್ಬಿಟ್ಟಿದ್ದೆ, ಹಾಗಾಗಿ ಸ್ವಲ್ಪ ದೋಸೆ ಹಿಡ್ದಂಗೆ ಅನ್ನಿಸ್ತಾ ಇತ್ತು. ಇದು ದೋಸೆ ಮಾಡೋ ತವದಲ್ಲಿ ರೊಟ್ಟಿ ಹಾಕಿದ್ದಕ್ಕೆ ಸ್ವಲ್ಪ ತವ ಹಾಳಾದಂಗೆ ಆಗಿದೆ ಫ್ರೆಂಡ್ಸ್. ಇವಾಗ ಇನ್ನೊಂದು ದೋಸೆ ಸತ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ಅನಿಸುತ್ತೆ. ಒಂದ್ಸರಿ ಈ ಥರ ದೋಸೆನ ಮಾಡಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಪುಟ್ ಪುಟ್ಟು ದೋಸೆನೇ ಹಾಕ್ಕೊಳ್ಳಿ, ತುಂಬ ದೊಡ್ಡ ದೋಸೆ ಹಾಕ್ಕೊಂಡ್ರೆ ಸ್ವಲ್ಪ ತಳ ಹಿಡ್ದಂಗೆ ಅನಿಸುತ್ತೆ. ಯಾಕಂದರೆ ರೈಸು ಜಾಸ್ತಿ ಪ್ರಮಾಣದಲ್ಲಿ ಇರುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಪುಟ್ ಪುಟ್ಟು ದೋಸೆ ತುಂಬ ಚೆನ್ನಾಗೇ ಬರುತ್ತೆ. ಎರಡು ಸೈಡು ತಿರುಗಿಸಾಕ್ತಾ ಇದ್ದೀನಿ ನೋಡಿ. ಅದಾದಮೇಲೆ ಆಲೂಗೆಡ್ಡೆ ಪಲ್ಯ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಆಲೂಗೆಡ್ಡೆ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಈರುಳ್ಳಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯಕ್ಕೆ ಸತ ಎತ್ತಿಟ್ಕೊತಾ ಇದ್ದೀನಿ. ಈಗ ಕರಿಬೇವು, ಸಾಸಿವೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಸತ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ಆಲೂಗೆಡ್ಡೆ ಪಲ್ಯ ಮತ್ತು ದೋಸೆ ತುಂಬ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಒಂದು ಸತಿ ಕಾಂಬಿನೇಷನ್ ತುಂಬ ಚೆನ್ನಾಗಿ ಬರುತ್ತೆ. ಸೇಮು ಅಕ್ಕಿ ಎಲ್ಲ ನೆನೆಸ್ಬಿಟ್ಟು ಮಾಡ್ತೀವಲ್ಲ, ಅದೇ ದೋಸೆ ಥರನೇ ಬರುತ್ತೆ. ಆದರೆ ಇದು ಇನ್ಸ್ಟೆಂಟಾಗಿ ಬೇಗನೆ ಮಾಡ್ಕೋಬೋದು. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಚೆನ್ನಾಗಿ ಫ್ರೈ ಎಲ್ಲ ಆಯಿತು. ಎಣ್ಣೆನ ಸ್ವಲ್ಪ ಕಮ್ಮಿ ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮಗೆ ಎಣ್ಣೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ ನೀವು. ನಾನು ಸ್ವಲ್ಪ ಎಣ್ಣೆ ಕಮ್ಮಿನೇ ಯೂಸ್ ಮಾಡೋದು. ಇವಾಗ ಸ್ವಲ್ಪ ಟೊಮೊಟೊ, 2 ಟೊಮೊಟೊ ಹಾಕ್ಕೊತಿದ್ದೀನಿ ಫ್ರೆಂಡ್ಸ್. ದೊಡ್ಡ ಸೈಜಿಂದ 2 ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ಸತ ಚೆನ್ನಾಗಿ ಸಾಫ್ಟಾಗಿ ಬೇಯಿಸ್ಕೊಳ್ಳೋಣ. ಇವಾಗ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದ್ದಾಯಿತು. ಒಂದು 5 ನಿಮಿಷ ಬಿಟ್ಟಿದೆ, ಟೊಮೊಟೊ ಎಲ್ಲ ಬೆಂದಾಯಿತು. ಇವಾಗ ಆಲೂಗೆಡ್ಡೆನ 2 ಸಣ್ಣ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಬೇಯಿಸಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಬೇಯಿಸಿ ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಟೊಮೊಟೊ ಗೊಜ್ಜಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಆಲೂಗೆಡ್ಡೆ ಟೇಸ್ಟ್ ಪಲ್ಯ ಥರನೇ ಟೇಸ್ಟ್ ಬರುತ್ತೆ. ಆದರೆ ಆಲೂಗೆಡ್ಡೆ ಪಲ್ಯದಲ್ಲಿ ಸ್ವಲ್ಪ ಟೊಮೊಟೊ ಎಲ್ಲ ಕಮ್ಮಿ ಯೂಸ್ ಮಾಡ್ತಾರೆ, ಲೆಮನ್ ಸೇರಿಸ್ಕೊಂಡು ಮಾಡ್ತಾರೆ. ಆದರೆ ನಾನು ಸ್ವಲ್ಪ ಆಲೂಗೆಡ್ಡೆ ಟೊಮೊಟೊ ಜಾಸ್ತಿ ಹಾಕಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಸ್ವಲ್ಪ ಉಪ್ಪು ಸತ ಆ್ಯಡ್ ಮಾಡ್ಕೊಳ್ಳಿ. ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತಳ ಹಿಡಿಲಿಲ್ದಂಗೆ ನೀಟಾಗಿ ಗೂರಾಡ್ಕೊಂಡು ತರಬೇಕು. ಈಗ ಒಂದು ಸ್ವಲ್ಪ ಚಿಕ್ಕದೊಂದು ಕಪ್ಪಷ್ಟು ನೀರು ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಬೇಯಲಿ. ಒಂದು 5 ನಿಮಿಷ ಕುದೀತು ಅಂದರೆ ಚೆನ್ನಾಗೇ ಮಸಾಲೆ ಎಲ್ಲ ಇಟ್ಕೊಳ್ಳುತ್ತೆ. ಇಷ್ಟೇ ಫ್ರೆಂಡ್ಸ್, 4-5 ಐಟಮ್ಸ್ ಇದ್ದರೆ ಪಟ್ ಪಟ ಅಂತ ಮಾಡ್ಕೋಬೋದು. ಜಾಸ್ತಿ ಏನು ಟೈಮೆಲ್ಲ ಹಿಡಿಯಲ್ಲ. ಆಲ್ರೆಡಿ ಬೆಂದಿದ್ದು ತುಂಬ ಚೆನ್ನಾಗಿ ಪಲ್ಯ ಎಲ್ಲ ರೆಡಿ ಆಯಿತು. ಇವಾಗ ದೋಸೆ ಸತ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಪಲ್ಯ ಸತ ಆಯಿತು. ಇವಾಗ ಸರ್ವ್ ಮಾಡ್ತಾಯಿದ್ದೀನಿ ಪ್ಲೇಟ್ಗೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಆಲೂಗೆಡ್ಡೆ ಪಲ್ಯ ಮತ್ತು ಇನ್ಸ್ಟೆಂಟ್ ದೋಸೆ. ಸೂಪರಾಗಿ ಚೆನ್ನಾಗಿ ಸೂಪರಾಗಿ ರೆಡಿಯಾಗಿತ್ತು. ಇವಾಗ ನಾನು ಊಟ ಮಾಡೋಣ ಅಂತ ಹೋಗ್ತಿದ್ದೀನಿ. ಎಲ್ಲರಿಗೂ ಬಾಯ್ ಫ್ರೆಂಡ್ಸ್.
अगले हफ्ते मिलते हैं। हाँ, ओके, चलो, thank you, love love.